Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಈಸಿಯಾಗಿರುವಂಥದ್ದು ಗುರುಬಲ ಹೆಚ್ಚಾಗೋದಕ್ಕೆ, ಗುರುವಿನ ಆಶೀರ್ವಾದ ಸಿಗೋದಕ್ಕೆ. ಮನುಷ್ಯನಿಗೆ ಯಾವಾಗಲೂ ಅಷ್ಟೇ ಗುರುವಿನ ಶಾಪ ಅನ್ನೋದು ತಟ್ಟಬಾರ್ದು. ಗುರುವಿನ ಆಶೀರ್ವಾದ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ದೇವರ ಆಶೀರ್ವಾದದಷ್ಟೇ ನಮಗೆ ಶಕ್ತಿಯನ್ನು ಕೊಡುವಂಥದ್ದು. ದೇವರು ಅಂದರೆ ನಾವು ಕಣ್ಣಿಗೆ ಕಾಣಿಸುವ ದೇವರನ್ನು ಕೂಡ, ಅಂದರೆ ನಮ್ಮ ತಂದೆ ತಾಯಿಗಳನ್ನು ಕೂಡ ದೇವರು ಅಂತ ನೋಡ್ತೀವಿ, ಗುರುಗಳನ್ನು ಕೂಡ ದೇವರು ಅಂತ ನೋಡ್ತೀವಿ. ನಾವು ನಂಬಿದ ದೇವರುಗಳು ಕೂಡ ನಮಗೆ ಆಶೀರ್ವಾದ ಅನ್ನೋದು ಕೊಡ್ತಾರೆ, ಶಾಪ ಅನ್ನೋದು ಕೊಡೋದಿಲ್ಲ. ಆದರೆ ನಮಗೆ ಗುರುಗಳ ಶಾಪ ಏನಾದರೂ ತಟ್ಟಿದ್ರೆ ತುಂಬ ಪವರ್ ಅನ್ನೋದು ಇರುತ್ತೆ, ಏಳಿಗೆ ಅನ್ನೋದು ಆಗೋದಿಲ್ಲ. ಅದಕ್ಕೆ ಗುರುವಾರದ ದಿನಗಳಲ್ಲಿ ಯಾವಾಗಲೂ ಗುರುಬಲ ಹೆಚ್ಚಾಗೋದಕ್ಕೆ, ಗುರುಬಲ ಹೆಚ್ಚಾದರೆ ದುಡ್ಡು ಅನ್ನೋದು ಬರುತ್ತೆ, ಸಂಪತ್ತು ಅನ್ನೋದು ಬರುತ್ತೆ, ವಿದ್ಯಾ ಬುದ್ಧಿ ಅನ್ನೋದು ಬರುತ್ತೆ. ತುಂಬ ಸಂತೋಷವಾಗಿರ್ತಾರೆ. ಅವರು ಬಯಸಿದಂಥ ಜೀವನ ಅನ್ನೋದು ಅವ್ರಿಗೆ ಆರಾಮಾಗಿ ಸಿಗುತ್ತೆ. ಕೆಲವೊಬ್ರಿಗೆ ಒದ್ದಾಡಿಕೊಂಡು ನಾವು ಏನಾದರೂ ಫೈಟ್ ಮಾಡ್ತಾ ನಮಗೆ ಬೇಕಾಗಿರುವಂಥದ್ದನ್ನು ತಗೊಳ್ತೀವಿ. ಇನ್ನೂ ಕೆಲವ್ರಿಗೆ ಅವರು ಅದೃಷ್ಟ ಮಾಡಿದ್ದಾರೆ, ಅವರು ಕೇಳೋದಕ್ಕೆ ಮುಂಚೆನೇ ಅವ್ರಿಗೆಲ್ಲವೂ ಸಿಗ್ತಾಯಿದೆ ಅಂತ ಕೆಲವೊಬ್ಬರನ್ನ ನಾವು ನೋಡ್ತಾ ಇರ್ತೀವಿ. ಆ ರೀತಿ ಅದೃಷ್ಟದ ಜೊತೆ ನಮಗೆ ಆ ಒಂದು ದೇವರ ಆಶೀರ್ವಾದ, ಗುರುಬಲ, ಗುರುವಿನ ಆಶೀರ್ವಾದ ಎರಡೂ ಸಿಗೋದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ಈ ಸಣ್ಣ ಪರಿಹಾರವನ್ನು ಮಾಡಿಕೊಂಡ್ರೆ ನಮಗೆ ಪರಿಹಾರ ತುಂಬ ಈಸಿಯಾಗಿರುತ್ತೆ. ಅಡುಗೆ ಮನೆಯಲ್ಲಿರುವ ವಸ್ತುಗಳನ್ನು ತಗೊಳ್ಬೇಕು ಅಷ್ಟೇ. ನಮಗೆ ತಂತ್ರಶಾಸ್ತ್ರಗಳಲ್ಲಿ ತಿಳಿಸಿರುವ ರಹಸ್ಯವಾದ ತಂತ್ರ ಪರಿಹಾರ ಇದು. ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಬಾರ್ದು. ಶೇರ್ ಮಾಡಿಕೊಳ್ಳುವಾಗ ನಾವು ಅವರು ಇನ್ನೂ ಎಷ್ಟು ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ಇನ್ನೂ ಆಸೆ ಇವ್ರಿಗೆ, ಇನ್ನೂ ದುರಾಸೆ, ಅದಕ್ಕೆ ಈ ರೀತಿ ಎಲ್ಲ ಮಾಡ್ಕೊಳ್ತಾ ಇರ್ತಾರೆ ಅಂತಂದ್ಬಿಟ್ಟು ಕಣ್ದೃಷ್ಟಿ ಬೀಳುತ್ತೆ. ಅದಕ್ಕೋಸ್ಕರ ರಹಸ್ಯವಾಗಿ ಮಾಡ್ಕೊಳ್ಳಿ. ನೀವು ಮಾಡಿಕೊಳ್ಳುವಾಗ ಬೇರೆಯವ್ರಿಗೆ ಗೊತ್ತಾದರೆ ಆ ರಿಸಲ್ಟ್ ನಮಗೆ ಚೆನ್ನಾಗಿ ಬರೋದಿಲ್ಲ. ಆದ ಕಾರಣ ಇದನ್ನೆಲ್ಲವೂ ಕೂಡ ನೀವು ಸ್ವಲ್ಪ ಗುಟ್ಟಾಗಿ ಮಾಡ್ಕೊಳ್ಳೋದು ತುಂಬ ಮುಖ್ಯವಾಗಿರುತ್ತೆ. ನಿಮ್ಮ ಮನೆಯಲ್ಲಿರುವಂಥವರು ನೋಡಿದ್ರೂ ಪರವಾಗಿಲ್ಲ, ಯಾಕಂದರೆ ಅವರು ಮನೆಯಲ್ಲೇ ಇರ್ತಾರೆ. ಆದ ಕಾರಣ ಇನ್ನು ನಾವು ಮಾಡಿಕೊಳ್ಳೇಬೇಕಾಗುತ್ತೆ. ಈ ಪರಿಹಾರವನ್ನು ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಯಾರಿಗೆ ಗುರುಬಲ ಜಾಸ್ತಿ ಆಗಬೇಕು, ನಾವು ಏನೇ ಸಮಸ್ಯೆಗಳಿದ್ದರೂ ಕೂಡ ಗೊತ್ತಾಗ್ತಾ ಇಲ್ಲ, ಸಮಸ್ಯೆಗಳನ್ನು ನಾವು ಅದರಲ್ಲೇ ಇದ್ದೀವಿ, ಹೊರ್ಗಡೆ ಬರೋದಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಎಷ್ಟೋ ದೇವರನ್ನು ಪೂಜೆ ಮಾಡ್ತಾಯಿದ್ದೀವಿ, ಪರಿಹಾರಗಳನ್ನು ಮಾಡ್ಕೊಂಡಿದ್ದೀವಿ, ಆದರೂ ರೆಮಿಡೀಸನ್ನು ಮಾಡ್ಕೊಂಡಿದ್ದೀವಿ, ಮಂತ್ರಗಳನ್ನು ಹೇಳ್ಕೊಂಡಿದ್ದೀವಿ, ಸಮಸ್ಯೆಗಳು ಇರುವ ರೀತಿಯೇ ಇದೆ ಅಂತ ಹೇಳಿದ್ರೆ ಅಂತಹವರು ಗುರುವಾರದ ದಿನಗಳಲ್ಲಿ ಕಡಲೆಕಾಳನ್ನು ನೆನೆಸ್ಬಿಟ್ಟು ಅದನ್ನು ದೇವಸ್ಥಾನಗಳಿಗೆ ಪ್ರಸಾದವಾಗಿ ಕೊಡಬಹುದು. ಕಡಲೆಕಾಳನ್ನು ನೀವು ಹಾಗೆ ಇದೆಲ್ಲ ಮಾಡೋದಕ್ಕಾಗೋದಿಲ್ಲ ಅಂದರೂ ಕೂಡ ಯಾರಿಗಾದರೂ ಪೂರ್ತಿಯಾಗಿ ನಿರ್ಗತಿಕರು ಇರ್ತಾರಲ್ವ, ಅವ್ರುಗಳಿಗೆ ಗುರುವಾರದ ದಿನ ಕಡಲೆಕಾಳನ್ನು ಕೊಡಬಹುದು. ಇಲ್ವಾ ಹಸುವಿಗೆ ನೆನೆಸ್ಬಿಟ್ಟು ನೀವು ತಿನ್ನಿಸಬಹುದು. ತುಂಬ ಚೆನ್ನಾಗಿರುತ್ತೆ. ಇದೆಲ್ಲವೂ ಕೂಡ ಕಡಲೆಕಾಳಿನಿಂದ ಮಾಡಿಕೊಳ್ಳುವ ಪರಿಹಾರಗಳು ಎಷ್ಟು ಒಳ್ಳೆ ರಿಸಲ್ಟನ್ನು ಕೊಡುತ್ತೆ ಅಂದರೆ, ನೀವು 21 ಕಡಲೆಕಾಳನ್ನು ನೆನೆಸ್ಬಿಟ್ಟಿದ್ದೆ ಸಾಯಿನಾಥರು ನಿಮ್ಮ ಮನೆಯಲ್ಲಿ ನೀವು ಪೂಜೆ ಮಾಡ್ತಾಯಿದ್ದೀರಾ ಅಂದರೆ, ಗುರು ರಾಘವೇಂದ್ರ ಸ್ವಾಮಿಯನ್ನು ಪೂಜೆ ಮಾಡ್ತಾಯಿದ್ದೀರಾ ಅಂದರೆ, ಹಾರ ಮಾಡಿಬಿಟ್ಟಿದ್ದೆ 21 ಕಡಲೆಕಾಳಿನ ಹಾರವನ್ನು ಮಾಡಿ ಅರ್ಪಿಸಿ ಒಂದು ಅಷ್ಟು ವಾರಗಳು ಮಾಡಿ ನೋಡಿ, ಚೇಂಜಸ್ ಯಾವ ಥರ ಇರುತ್ತೆ ಅಂದರೆ ನಿಮಗೆ ತುಂಬ ಸಂತೋಷ ಕೊಡುವಂಥದ್ದು, ಮುದ ಕೊಡುವಂಥದ್ದು. ನಮ್ಮ ಮನಸ್ಸಿಗೆ ತುಂಬಾ ಈಗ ನೆಮ್ಮದಿಯಾಗಿದ್ದೀವಿ ಅಂತ. ನೆಮ್ಮದಿ ಯಾವಾಗ ಬರುತ್ತೆ? ನಮ್ಮ ಕೋರಿಕೆಗಳು ನೆರವೇರಿದಾಗ. ಆ ಕೋರಿಕೆಗಳಿಗೆ ಒಂದು ಶಕ್ತಿ ಅನ್ನೋದು ಬರಬೇಕಲ್ವ? ಅದಕ್ಕೆ ನೀವು ಈ ಪರಿಹಾರವನ್ನು ಒಂದು ಗಾಜಿನ ಲೋಟ ತಗೊಳ್ಳಿ, ಅದರಲ್ಲಿ ಅರ್ಧ ಸ್ಪೂನು ಅಥವಾ ಒಂದು ಸ್ಪೂನಷ್ಟು ಅರಿಶಿಣವನ್ನು ಹಾಕಬೇಕು. ಅರಿಶಿಣ ಅನ್ನೋದು, ಅರಿಶಿಣದ ನೀರು ಆ ಒಂದು ಪರಿವರ್ತನೆ ಆದಾಗ ಮಂಗಳಕರವಾಗಿರುತ್ತೆ. ನಾವು ತುಂಬ ಶಕ್ತಿ ಹೊಂದಿರುವಂಥ ಅರಿಶಿಣದ ನೀರು, ಬರೀ ನೀರು ಅರಿಶಿಣ ಅಂತ ನಾವು ಮಾತಾಡ್ತೀವಿ, ಇವೆರಡೂ ಬೆರೆತಾಗ ಎಷ್ಟು ಶಕ್ತಿ ಇರುತ್ತೆ ಅಂದರೆ, ಮತ್ತು ಅದರಲ್ಲಿ ಆಗುವಂಥ ಒಂದೊಂದು ವಸ್ತುವಿನ ಬಗ್ಗೆ ಕೂಡ ತಿಳಿಸ್ತೀನಿ. ನಮಗೆ ಇರುವ ಸಮಸ್ಯೆಗಳನ್ನು ಬಹುಬೇಗ ತೀರಿಸೋದಕ್ಕೆ ಒಂದು ದಾಲ್ಚಿನ್ನಿ ಚಕ್ಕೆಯನ್ನು ಹಾಕ್ಕೊಳ್ಳಿ. ಚಿಕ್ಕ ತುಂಡಾದರೂ ಪರವಾಗಿಲ್ಲ, ಒಂದು ದಾಲ್ಚಿನ್ನಿ ಚಕ್ಕೆಯನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಬೇಕು. ಈ ವಸ್ತುಗಳನ್ನು ನಾವು ಹಾಕುವಾಗ ನೀರು ಚೆಲ್ಲಬಾರ್ದು, ಅದಕ್ಕೋಸ್ಕರ ಒಂದು ಮುಕ್ಕಾಲಷ್ಟು ನೀವು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ತುಂಬಕ್ಕೂ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಚಕ್ಕೆ ಅನ್ನೋದು ನಮಗೆ ಹಣಕಾಸಿನ ತೊಂದರೆಗಳಿರುತ್ತಲ್ವ, ಬಗೆಹರಿಸೋದಕ್ಕೆ ಇದು ಸೂಕ್ತವಾಗಿರುವಂಥದ್ದು. ಇದನ್ನು ಒಂದು ತುಂಡು ಹಾಕ್ಕೊಂಡು ಕಲ್ಲುಪ್ಪನ್ನು ನೀವು ಹಾಕ್ಕೊಳ್ಬೇಕಾಗುತ್ತೆ. ಇಡೀ ಕಲ್ಲುಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೇ ಯಾವುದೇ ಒಂದು ಪ್ರಕೃತಿಯಲ್ಲಿ ಬೇಗ ನಮ್ಮ ಕೋರಿಕೆಗಳು ನೆರವೇರುತ್ತೆ ಅದನ್ನು ನಾವು ತಗೊಂಡಾಗ ಅಂದರೆ ಅದು ಬೇ ಲೀಫ್. ಬೇ ಲೀಫು ತುಂಬಾ ರಿಸಲ್ಟನ್ನು ಕೊಡುವಂಥದ್ದು. ಇದನ್ನು ನೀವು ತಗೊಂಡಿದ್ದೆ ಇದು ಪೀಸ್ ಪೀಸ್ ಮಾಡಬೇಕು, ಚಿಕ್ಕ ಚಿಕ್ಕ ಪೀಸನ್ನು ಮಾಡಿಬಿಟ್ಟು ಈ ನೀರಲ್ಲಿ ಹಾಕಬೇಕು. ಇಲ್ಲ ಎಲೆ ಹಿಡಿಯುತ್ತೆ ಲೋಟದಲ್ಲಿ ಅಂದರೆ ಎಲೆಯನ್ನು ಹಾಗೇ ಹಾಕಬಹುದು, ತೊಂದರೆ ಇಲ್ಲ. ಇವೆಲ್ಲವೂ ಕೂಡ ಅರಿಶಿಣದ ನೀರಲ್ಲಿ ಬೆರೆತಾಗ ಒಂದು ಶಕ್ತಿ ಅನ್ನೋದು ಬರುತ್ತೆ. ನಾವು ಇದನ್ನೆಲ್ಲವೂ ಕೂಡ ಕೈಯಲ್ಲಿ ಮೊದಲು ಇಟ್ಕೊಳ್ಬೇಕು. ಇಟ್ಕೊಂಡು ನಮಗೆ ಯಾವ ರೀತಿಯ ಸಮಸ್ಯೆಗಳಿರುತ್ತೋ ಅದನ್ನು ಹೇಳ್ಕೊಳ್ಬೇಕು. ಆರೋಗ್ಯ ಸಮಸ್ಯೆ ಇರಬಹುದು, ಹಣಕಾಸಿನ ಸಮಸ್ಯೆ ಇರಬಹುದು, ಅಥವಾ ಮನೆಯಲ್ಲಿ ಯಾವುದೋ ಒಂದು ದೊಡ್ಡ ಕಾರ್ಯ ನೆರವೇರಬೇಕು ಅನ್ನೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದನ್ನು ಹೇಳ್ಕೊಳ್ಬಹುದು. ಮೊದಲು ನೀವು ಸಂಕಲ್ಪ ಮಾಡ್ಕೊಳ್ಬೇಕು. ಕೈಯಲ್ಲಿ ಇಟ್ಕೊಂಡು ನಾವು ಬರೀ ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀವಿ, ನಮ್ಮ ಕೋರಿಕೆಗಳನ್ನು ಹೇಳ್ಕೊಳ್ತಾ ಇಲ್ಲ ಅಂತ ನೀವು ಅಂದ್ಕೊಳ್ಬಾರ್ದು, ಹೇಳ್ಕೊಳ್ಬೇಕು. ಇದನ್ನು ಹೇಳಿಕೊಂಡು ನಿಮ್ಮ ಮನೆಯೆಲ್ಲ ಸುತ್ತಬೇಕು ಸ್ನೇಹಿತರೆ. ಕೆಲವೊಬ್ಬರು ಅಂದ್ಕೊಳ್ತಾ ಇರ್ತಾರೆ, ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದೀವಿ, ಯಾವುದೇ ರೀತಿಯ ಚೇಂಜಸ್ ಇಲ್ಲ ಅಂತ. ಕೆಲವೊಬ್ಬರಿಗೆ ಗೊತ್ತಾಗೋದಿಲ್ಲ. ಅಂದರೆ ಇದ್ದಾಗೆ ಇದ್ದೀವಿ ಅಂದರೆ ನಮಗೆ ಅದಕ್ಕಿಂತ ಕಡಿಮೆ ಇನ್ನೂ ಸಮಸ್ಯೆಗಳೇನಾದರೂ ಬರೋದಿದ್ರೂ ಕೂಡ ಅದನ್ನು ತಡೆದಿರುತ್ತೆ. ನಾವು ಸಮಸ್ಯೆಗಳು ಬರೋದನ್ನು ಆಲೋಚನೆ ಮಾಡೋದಿಲ್ಲ, ಆದರೆ ಇದ್ದಾಗೆ ಇದ್ಬಿಟ್ಟಿದ್ದೀವಿ ಅಂತ ಮಾತ್ರ ಅನಿಸುತ್ತೆ. ಇನ್ನೂ ನಾವು ಇರುವಂಥ ಒಂದು ಸ್ಥಿತಿಗೆ ಇನ್ನಷ್ಟು ಕಷ್ಟಗಳು ಬಂದರೆ ನಾವು ತಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಕೂಡ ದೇವರು ಆ ಕಷ್ಟಗಳನ್ನು ಅಲ್ಲೇ ನಿಲ್ಲಿಸ್ತಾನೆ. ಆ ಥರ ಇರುವಂಥದ್ದನ್ನು ಕೂಡ ನಾವು ಕನ್ಸಿಡರ್ ಮಾಡಬೇಕು. ಇದನ್ನು ಮನೆಯೆಲ್ಲ ನೀವು ಸುತ್ತಿದಾಗ ನಿಮ್ಮ ಮನೆಯಲ್ಲಿ ಏನೇ ರೀತಿಯ ಕತ್ಲು, ನೆಗೆಟಿವ್ ಅನ್ನೋದಿದ್ದರೆ ಅದನ್ನು ಎಲ್ಲ ಪೂರ್ತಿಯಾಗಿ ಎಳ್ಕೊಳ್ಳುತ್ತೆ ಗುರುಬಲ ಜಾಸ್ತಿ ಬರೋದಕ್ಕೆ. ಇದನ್ನು ನೀವು ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಎಲ್ಲ ರೀತಿಯ ಪೂಜೆ ಪುನಸ್ಕಾರ ಮಾಡ್ಕೊಂಡಾದಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಯಾಕಂದರೆ ರಾತ್ರಿ ಅನ್ನೋದು ತುಂಬಾ ಶಕ್ತಿ ಹೊಂದಿರುವಂಥದ್ದು. ನಮಗೆ ಪ್ರಕೃತಿಯಲ್ಲಿ ನಾವು ಕೇಳಿದಾಗ ನಮಗೆ ರಿಟರ್ನ್ ಕೊಡುವಂತೆ ಆ ಒಂದು ದೇವರು ಮಾಡೋದಕ್ಕೆ ಆ ಶಕ್ತಿ ತುಂಬಿರುವಂಥದ್ದು ರಾತ್ರಿ. ಅದಕ್ಕೆ ರಾತ್ರಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಅದನ್ನು ನೀವು ತಗೊಂಡೋಗಿ ಒಂದು ದೇವ್ರ ಮನೆಯಲ್ಲಿ ಅಥವಾ ನಿಮ್ಮ ಹಾಲಲ್ಲಿ ಯಾವ ಜಾಗದಲ್ಲಾದರೂ ಇಡಬಹುದು, ಅಷ್ಟೇ ಶಕ್ತಿ ಇರುತ್ತೆ. ಮಾರನೇ ದಿನ ತಗೊಂಡೋಗಿ ಗಿಡಗಳ ಹತ್ರ ಹಾಕಿಬಿಡಿ, ಇಷ್ಟೇ ಸುಲಭ.